ಏನು MP ಚುನಾವಣೆಯಲ್ಲಿ ಮನ್ಸೂರ್ ಅಲಿಖಾನ್ ಅವರು ಅದೇ ವಿಧಾನಸಭಾ ಕ್ಷೇತ್ರದಿಂದ ಸೋತಿದ್ದಾರೆ ಅಂದ್ಬಿಟ್ಟು ರಾಜ್ಯ ಮಟ್ಟದಿಂದ ಇರ್ಬೋದು ಅಥವಾ ರಾಷ್ಟ್ರೀಯ ಮಟ್ಟದಿಂದ ಸಹ ಹೆಸರುವಾಸಿಯಾಗಿತ್ತು. ಅದು ಯಾವಾಗ್ಲೂ ಕಾಂಗ್ರೆಸ್ ವೀಕ್ ಇದೆ, ವೀಕ್ ಇದೆ ಅಂತಲೇ ಹೇಳ್ತಾ ಇದ್ರು. ಅದು ಖಂಡಿತವಾಗ್ಲೂ ಕಾಂಗ್ರೆಸ್ ವೀಕ್ ಇಲ್ಲ ಅಲ್ಲಿ. ಸೊ ಕಾಂಗ್ರೆಸ್ ಸೋತಿರ್ಬೋದು, ಆದರೆ ಸತ್ತಿಲ್ಲ. ಸೊ ಇವಾಗಲೂ ಸಹ ಅದು ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಆಗಿದೆ. ಅದನ್ನು ಬುಡಮಟ್ಟದಿಂದ ಸ್ಟ್ರಾಂಗ್ ಮಾಡೋ ನಿಟ್ಟಿನಲ್ಲಿ ಇವತ್ತು GC Chandrashekhar ಅವರ ನೇತೃತ್ವದಲ್ಲಿ ನಡೆದಂಥ ಸಭೆ ಇದು. ನಮ್ಮ ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರಾದಂಥ ನಂದಕುಮಾರ್ ಅವರು ಮತ್ತು ನಾಗೇಶ್, ಇಲ್ಲಿನ ಅಭ್ಯರ್ಥಿಗಳಾದಂಥ ನಾಗೇಶ್ ಅವರು ಇರ್ಬೋದು ಅಥವಾ ಮನ್ಸೂರ್ ಅಲಿ ಖಾನ್ ಸಾಹೇಬರಾಗಿರ್ಬೋದು ಅಥವಾ ಅವರ ನೇತೃತ್ವದಲ್ಲಿ ಎಲ್ಲರೂ ಸಹ ಇವತ್ತೇನು ಸಭೆ ನಡೀತು, ಅದು ಯಶಸ್ವಿಯಾಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಇದುವರೆಗೂ ಒಂದು ಲೆಕ್ಕ ಆದರೆ ಇವತ್ತಿನದಿಂದ ಮತ್ತೊಂದು ಲೆಕ್ಕ ಆಗುತ್ತೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಅಲ್ಲಿ ದಲಿತರ ಸಮುದಾಯನೂ ಕೂಡ ಕಾಂಗ್ರೆಸ್ಗೆ ವರದಾನ ಆಗಿತ್ತು, ಆದರೆ ಮಹದೇವಪುರದಲ್ಲಿ ಹಿನ್ನಡೆ ಆಗಿದೆ. ಈ ಕಾರಣ ಏನು ಸರ್?
ಸರ್, ಇದು ಅಲ್ಲಿ ದಲಿತರು ಖಂಡಿತವಾಗ್ಲೂ ಇವಾಗಲೂ ಸಹ ಕಾಂಗ್ರೆಸ್ ಪರವಾಗೇ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಲ್ಲಿ ಇಲ್ಲಿ ಕಾಂಗ್ರೆಸ್ ಸೋಲೋದಕ್ಕೆ ಎರಡು ಮೂರು ಪ್ರಮುಖವಾದಂಥ ಅಂಶಗಳು. ಅದರಲ್ಲಿ ಒಂದು ಅಂದರೆ ಏನು ಹೊರಗಡೆಯಿಂದ ಬಂದಂಥ ಈ ಏನು ವೋಟರ್ಸ್ ಅಂತೇನಿದ್ರು, ಆ ವೋಟ್ ಇಲ್ಲಿನ ನೆಲೆ ಇಲ್ಲದಂಥವ್ರು ಅಥವಾ ಡೂಪ್ಲಿಕೇಟ್ ವೋಟರ್ಸ್ ಅಂತ ಯಾರು ಬಂದಿದ್ರು ಅವ್ರ ಕಡೆಯಿಂದ ತುಂಬ ಸುಮಾರು 45ರಿಂದ 50 ಸಾವಿರ ವೋಟ್ಗಳು ಅದರಿಂದನೇ ಆಗಿದೆ. ಮತ್ತು ಅಲ್ಲಿ ಬಂತ ಬೀಡು ಬಿಟ್ಟಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು, ಆ ಭ್ರಷ್ಟ ಅಧಿಕಾರಿಗಳಿಂದನೇ ಇವತ್ತು BJP ಗೆಲ್ತಾ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಮುಂದೆ ನಿಟ್ಟಿನಲ್ಲಿ ನೂತನ ಅಧ್ಯಕ್ಷ ಬಂದವರೆ, ನೂತನ ಕಾರ್ಯಾಧ್ಯಕ್ಷ ಬಂದವರೆ, ಯಾವ ರೀತಿ ಚಾಲೆಂಜಿಂಗ್ ಸ್ಟೆಪ್ ತಗೊಳ್ತೀರಾ ಸರ್ ನೀವೊಬ್ರು
ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ಉಪಾಧ್ಯಕ್ಷ ಆಗಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಅಲ್ಲಿ ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿದೆ. ಅದೊಂದು ನಾನು ಸಹ ಅದನ್ನು ಚಾಲೆಂಜ್ ಆಗಿ ಈ ಸರಿ ನಾನು ತಗೊಳ್ತೀನಿ. ಅದನ್ನು ಪ್ರತಿ ಬೂತಿನಲ್ಲೂ ಪ್ರತಿ ಬೂತ್ ಮಟ್ಟದಲ್ಲಿರ್ಬೋದು, ವಾರ್ಡ್ ಮಟ್ಟದಲ್ಲಿರ್ಬೋದು, ಬ್ಲಾಕ್ ಮಟ್ಟದಲ್ಲಿರ್ಬೋದು, ಆ ಕ್ಷೇತ್ರ ಮಟ್ಟದಲ್ಲಿರ್ಬೋದು, ಪ್ರತಿ ಬೂತಲ್ಲಿ ನಾನು ಸಹ ಅಲ್ಲಿ ವಿಸಿಟ್ ಕೊಡ್ತೀನಿ, ಅಲ್ಲಿ ಕಾರ್ಯರೂಪ ಅಥವಾ ಮಾಡ್ತೀನಿ ಸರ್. ನಾನು ಮುಂದಿನ ಕಾಂಗ್ರೆಸ್ಗೆ ಗೆಲ್ಲೋದಕ್ಕೆ ಎಲ್ಲ ರೂಪುರೇಷೆಗಳನ್ನು ನಾನು ಸಿದ್ಧಪಡಿಸ್ತೀನಿ ಸರ್. ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಆರ್ ಧರ್ಮಸೇನ ಅವರ ನೇತೃತ್ವದಲ್ಲಿ ಸಹ ಮತ್ತೊಮ್ಮೆ ಅಲ್ಲಿ ಮೀಟಿಂಗ್.
ಸರ್, ಇವತ್ತು ಮಹದೇವಪುರ ಕ್ಷೇತ್ರದ ಸಂಬಂಧಪಟ್ಟಂತೆ ಒಂದೊಂದು ವಿಶೇಷವಾದ ದಿನ ಇವತ್ತು. ಕಾರಣ ಏಕೆಂದರೆ, ಕಳೆದ ಲೋಕಸಭಾ ಎಲೆಕ್ಷನ್ ನಡೆದ ನಂತರ ಮಹದೇವಪುರ ಕ್ಷೇತ್ರವನ್ನು ವಿಸರ್ಜನೆ ಮಾಡಲಾಗಿತ್ತು. ಪ್ರತಿ ಎಲ್ಲ ಬ್ಲಾಕು, ವಾರ್ಡು ಮತ್ತು ಎಲ್ಲ ಸಮಿತಿಗಳ ವಿಸರ್ಜನೆ ಮಾಡಲಾಗಿತ್ತು. ತದನಂತರ ಒಂದು ಕೆಪಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಒಂದು ಉಸ್ತುವಾರಿ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ಉಸ್ತುವಾರಿ ಸಮಿತಿಯ ಸದ್ಯ ಅಧ್ಯಕ್ಷರಾಗಿ ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ಸಂಸದರಾದ GC Chandrashekhar ಅವರ ನೇತೃತ್ವದಲ್ಲಿ ಉಸ್ತುವಾರಿ ಸಮಿತಿ ರಚನೆ ಮಾಡಲಾಗಿತ್ತು. ಉಸ್ತುವಾರಿ ಸಮಿತಿಯು ಮೊದಲನೇ ಬಾರಿಗೆ ಕ್ಷೇತ್ರದಲ್ಲಿ ಹೋಗಿ 4 ಬ್ಲಾಕ್ಗಳಲ್ಲಿ ಒಂದೊಂದು ದಿನ ಒಂದು ಬ್ಲಾಕ್ ಮೀಟಿಂಗ್ಗಳನ್ನು ನಾವು ಮಾಡಿದ್ವಿ. ಅದಾದ ನಂತರ 5ನೇ ಮೀಟಿಂಗ್ ಏನಿದೆ, 4 ಬ್ಲಾಕ್ಗಳನ್ನು ಸೇರಿ ಒಂದೇ ಕಡೆ ಮಾಡಬೇಕು ಅನ್ನೋದೊಂದು ಉದ್ದೇಶವಾಗಿತ್ತು. ಆ ಕಾರಣ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಭಾರತ್ ಜೋಡೋ ಆಡಿಟೋರಿಯಂ ಅಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ಹುಮ್ಮಸ್ಸಿನಿಂದ ಮಹದೇವಪುರ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಒಂದೇ ಕುಟುಂಬದ ರೀತಿಯಲ್ಲಿ ತಮ್ಗೆ ಏನೇ ಒಂದು ಮನಸ್ಸಿನಲ್ಲಿ ಈಗೋ ಅದನ್ನೆಲ್ಲ ಬಿಟ್ಟು ಬಂದು ಒಂದೇ ವೇದಿಕೆಯಲ್ಲಿ ಕೂತು ಇವತ್ತು ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಬಂದಿದೆ. ಅದಕ್ಕೆ ನಮ್ಮ ಮಹದೇವಪುರ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರುಗಳಿಗೂ, ಕಾಂಗ್ರೆಸ್ ಪಕ್ಷದ ಹಿತೈಷಿಗಳಿಗೆ ನಾನು ನನ್ನ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಕೆಪಿಸಿಸಿಗೆ ಕಾರ್ಯ ಅಧ್ಯಕ್ಷರಾದಂಥ ಸಂಸದರು GC Chandrashekhar ಅವರು ಹಾಗೂ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಮನ್ಸೂರ್ ಅಲಿ ಖಾನ್ ಅವರು, ಮಹದೇವಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಮಾಜಿ ಸಚಿವರಾದ ಎಚ್ ನಾಗೇಶ್ ಅವರು ಎಲ್ಲರೂ ಬಂದು ಈ ವೇದಿಕೆ ಕಾರ್ಯಕ್ರಮವನ್ನು ಆಗಾ ಸುಲ್ತಾನ್ ಅವರು, ಕೆಪಿಸಿಸಿ ಸದಸ್ಯರುಗಳೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ನಾನು ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರಕ್ಕೆ 4 ಬ್ಲಾಕ್ಗಳ ಅಧ್ಯಕ್ಷರುಗಳನ್ನು ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಅದನ್ನು ಅನೌನ್ಸ್ ಮಾಡಿದ ನಂತರ ಪ್ರತಿಯೊಂದು ಬ್ಲಾಕಿನಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇದ್ದಿರ್ಬೋದು, ಈ ಹಿಂದೆ ಇದ್ದಿರ್ಬೋದು. ಈ ದಿನ 19ನೇ ತಾರೀಕು ಸೆಪ್ಟೆಂಬರು ಗುರುವಾರ ದಿನ, ಈ ದಿನದಿಂದ ಆಚೆಗೆ ಆದ ಒಂದು ಕಾರ್ಯಕ್ರಮಗಳು ಆ ಥರ ನಡೆಯೋದಿಲ್ಲ. ಸಕ್ರಿಯವಾಗಿ ಯಾರು ಪಕ್ಷಕ್ಕೆ ನಿಷ್ಠಾವಂತರಾಗಿ ಪಕ್ಷಕ್ಕೆ ದುಡಿತಾರೋ ಅಂಥವ್ರಿಗೆ ಅವಕಾಶ ಸಿಕ್ಕುತ್ತೆ. ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ಟ್ಯಾಲೆಂಟ್ ಸರ್ಚ್ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ಪ್ರತಿಭೆ ಇದೆ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, ಅವ್ರಿಗೆ ಡೆಫಿನೆಟ್ಲಿ ಅವ್ರಿಗೆ ಒಂದು ಅವಕಾಶಗಳು ಸಿಗ್ತವೆ. ಮುಂದೆ ಏನು ಅಭ್ಯರ್ಥಿಗಳು, ಆಕಾಂಕ್ಷಿಗಳು ಬ್ಲಾಕ್ ಅಧ್ಯಕ್ಷರುಗಳಿಗೆ ಕೊಟ್ಟಿದ್ದಾರೋ ಅದರಲ್ಲಿ ಒಂದು ಶಾರ್ಟ್ ಲಿಸ್ಟ್ ಮಾಡಿ ಯಾರು ನಿಷ್ಠಾವಂತರಾಗಿದ್ದಾರೆ ಮತ್ತೆ ಪಕ್ಷಕ್ಕೆ ಪ್ರವೀಣತೆಯನ್ನು, ಬೆಂಬಲವನ್ನು ತೋರಿಸ್ತಾರೆ ಅಂಥವ್ರಿಗೆ ಖಂಡಿತವಾಗ್ಲೂ ಒಂದು ಅವಕಾಶ ಸಿಕ್ಕುತ್ತೆ.
ಅಧ್ಯಕ್ಷರೇ, ಮುಂಬರುವ ದಿನಗಳಲ್ಲಿ ಇದೊಂದು ಟಾಸ್ಕ್ ನಿಮ್ಗೆ ಚಾಲೆಂಜಿಂಗ್ ಸ್ಟೆಪ್ ತರ ಆಗುತ್ತಾ ಅಂತ?
ಸರ್, ಖಂಡಿತವಾಗ್ಲೂ ಮುಂದೆ ನಾನು ಜಿಲ್ಲಾಧ್ಯಕ್ಷನಾಗಿ 9 ತಿಂಗಳಾಗ್ತಾ ಇದೆ. ನಾನು ಜಿಲ್ಲಾಧ್ಯಕ್ಷ ಸ್ಥಾನ ತಗೊಂಡಾಗ ನಾನು ಮೊದಲನೇ ನಂದು ಬೂತ್ ಮೀಟಿಂಗ್ ನಾನು ಮಾಡಿದ್ದು ಬಿದ್ರಳ್ಳಿ ಬ್ಲಾಕಿನಲ್ಲಿ ಮಾಡಿದಂಥದ್ದು. ಆ 9 ಪಂಚಾಯತಿಯಲ್ಲಿ ಏನಿತ್ತು, 9 ಪಂಚಾಯತಿಯಲ್ಲಿ 3-3 ಪಂಚಾಯತಿ ಮುಖಾಂತರ ನಾನು ಒಂದು ಕಾರ್ಯಕ್ರಮ ನಾನು ಸ್ಟಾರ್ಟ್ ಮಾಡಿ ಬ್ಲಾಕ್ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ ಮತ್ತು ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದ್ವಿ. ಮುಂದೇನು ಅದನ್ನೇ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಬ್ಲಾಕ್ ಅಧ್ಯಕ್ಷರುಗಳ ಅದೊಂದೆಲ್ಲ ಪ್ರಕ್ರಿಯೆ ಮುಗಿದ ನಂತರ BLA 2ಗಳೇನಿದೆ ಅದ್ರ ಬಗ್ಗೆ ನಾವು ಒಂದು ಒತ್ತು ಕೊಟ್ಟು ಅದನ್ನು ಮಾಡ್ತೀವಿ.
ನಡಿ ನಡಿ ಫೋಟೋ.